ಸಂಚಿಕೆ ಆರಂಭದಲ್ಲಿ ಮೀನಾ ಕಲ್ಯಾಣ ಮಂಟಪದ ದೊಡ್ಡ ಆರ್ಡರ್ ಸಿಕ್ಕ ಖುಷಿಯಲ್ಲಿ ಸಿಹಿ ತಂದಿರುತ್ತಾಳೆ. ರಂಗನಾಥ್ ಮೆಚ್ಚುಗೆ ವ್ಯಕ್ತಪಡಿಸಿದರೆ ಶಾಂತಿ ಹೊಟ್ಟೆಕಿಚ್ಚಿನಿಂದ ಮೀನಾಗೆ ಸಿಡುಕುತ್ತಾಳೆ. ಆಗ ರಂಗನಾಥ್ ಶಾಂತಿಗೆ ಖುಷಿ ಪಡಲಾಗದಿದ್ದರೆ ಸುಮ್ಮನಿರು, ಒಳ್ಳೆಯದಾಗುವವರಿಗೆ ಆಶೀರ್ವದಿಸು ಎಂದು ಬೈಯುತ್ತಾರೆ. ರವಿ ಮತ್ತು ಶ್ರುತಿ ಮೀನಾ ಯಶಸ್ಸಿಗೆ ಅಭಿನಂದಿಸುತ್ತಾರೆ. ಶ್ರುತಿ ಆನ್ಲೈನ್ನಲ್ಲಿ ಪ್ರಚಾರ ಮಾಡಿದ್ದರಿಂದಲೇ ಆರ್ಡರ್ ಸಿಕ್ಕಿರುವುದು ಎಂದು ನೆನಪಿಸುತ್ತಾಳೆ. ಮೀನಾ ಶ್ರುತಿಗೆ ಧನ್ಯವಾದ ಹೇಳುತ್ತಾಳೆ. ಸೂರ್ಯ ಬಂದಾಗ ಮೀನಾ ಅವನಿಗೆ ಆರ್ಡರ್ ಬಗ್ಗೆ ಹೇಳುತ್ತಾಳೆ. ಎಲ್ಲರೂ ಶುಭ ಹಾರೈಸಿದರೆ ಮನೋಜ್ ಮಾತ್ರ ಅಸಮಾಧಾನದಿಂದ ನಿಂತಿರುತ್ತಾನೆ. ಸೂರ್ಯ ಸ್ಪೆಷಲ್ ಅಡುಗೆ ಮಾಡುವ ಪ್ರಸ್ತಾಪ ಮುಂದಿಡುತ್ತಾನೆ. ನಾನ್ವೆಜ್ ತರಲು ಮೀನಾ ಹೂವಿನ ಅಂಗಡಿ ಮಹಿಳೆಯೊಬ್ಬರ ಜೊತೆ ಹೋಗುತ್ತಾಳೆ. ಅಲ್ಲಿ ನಾನ್ವೆಜ್ ಕಟ್ ಮಾಡುತ್ತಿರುವುದು ರೋಹಿಣಿ ಮಾವ ಮೇಕೆ ಮಂಜನ. ಅವನು ಮೀನಾಗೆ ಸಿಕ್ಕಿಬೀಳಬಾರದೆಂದು ಮುಖ ಮುಚ್ಚಿಕೊಂಡಿರುತ್ತಾನೆ. ಮೀನಾಗೆ ಫೋನ್ ಬಂದಾಗ ದೂರ ಹೋಗುತ್ತಾಳೆ. ಮೀನಾ ಇಲ್ಲದಿದ್ದಾಗ ಜೊತೆಗಿದ್ದ ಮಹಿಳೆ ಮಂಜನನ ಬಗ್ಗೆ ತಮಾಷೆ ಮಾಡುತ್ತಾಳೆ. ಮೀನಾ ಹೊರಡುವಾಗ ಇನ್ಮುಂದೆ ಇಲ್ಲೇ ತಗೊಳ್ತೀನಿ ಎಂದಾಗ ಮಂಜನ ಗಾಬರಿ ಬೀಳುತ್ತಾನೆ. ನಂತರ ಮನಸ್ಸಲ್ಲೇ ಈ ಸತ್ಯವನ್ನು ರೋಹಿಣಿಗೆ ಹೇಗಾದರೂ ಹೇಳಿ ಈ ಸಂಕಷ್ಟದಿಂದ ಹೊರಬರಬೇಕು ಎಂದು ಅಂದುಕೊಳ್ಳುತ್ತಾನೆ. ನಾನ್ವೆಜ್ ತಂದ ನಂತರ ಶಾಂತಿ ಮತ್ತು ಮನೋಜ್ ತಾವು ವ್ರತದಲ್ಲಿರುವುದರಿಂದ ಮನೆಯಲ್ಲಿ ನಾನ್ವೆಜ್ ಮಾಡಬಾರದು ಎಂದು ವಾದಿಸುತ್ತಾರೆ. ಸೂರ್ಯ ಹೊರಗೆ ಅಡುಗೆ ಮಾಡಲು ಒಪ್ಪುತ್ತಾನೆ. ಅಡುಗೆಯ ಘಮಕ್ಕೆ ಶಾಂತಿ, ಮನೋಜ್ ಮತ್ತು ರೋಹಿಣಿ ಮೂವರ ಬಾಯಲ್ಲೂ ನೀರೂರುತ್ತದೆ. ಮನೋಜ್ ಅಮ್ಮ ನಾನು ತಿಂತೀನಿ ಎಂದಾಗ ಶಾಂತಿ ಬೈಯುತ್ತಾಳೆ. ರೋಹಿಣಿ ಮನೋಜ್ ತನ್ನ ಹೆಸರು ಹೇಳದೆ ಶಾಂತಿಯ ಹೆಸರು ಹೇಳಿದ್ದಕ್ಕೆ thanks ಹೇಳುತ್ತಾಳೆ. ಇದರಿಂದ ವ್ರತ ಭಂಗವಾಗಲಿಲ್ಲ ಎಂದು ವ್ಯಂಗ್ಯವಾಡುತ್ತಾಳೆ. ಶಾಂತಿ ಬಿರಿಯಾನಿ ತಿನ್ನಲು ಮನೋಜ್ ಹಠ ಮಾಡಿದ್ದಕ್ಕೆ ಕೋಪ ಮಾಡಿಕೊಳ್ಳುತ್ತಾಳೆ. ಊಟದ ಸಮಯ ಬಂದಾಗ ರಂಗನಾಥ್ ಶಾಂತಿಗೆ ಊಟ ಮಾಡಲು ಹೇಳಿದಾಗ ನಾನು ವ್ರತದಲ್ಲಿದ್ದೇನೆ ಎಂದು ಶಾಂತಿ ನಿರಾಕರಿಸುತ್ತಾಳೆ. ರಂಗನಾಥ್ ಮೀನಾ ಆರ್ಡರ್ ಸಿಕ್ಕಿದ್ದಕ್ಕೆ ಹೊಟ್ಟೆಕಿಚ್ಚು ಬಂದಿದೆಯೇ ಎಂದು ಕೇಳುತ್ತಾರೆ. ಮನೋಜ್ನನ್ನು ಊಟ ಮಾಡಲು ಕರೆದರೂ ಅವನು ವ್ರತ ಮುಂದುವರಿಸುತ್ತಾನೆ. ರೋಹಿಣಿ ವ್ರತದಲ್ಲಿಲ್ಲದ ಕಾರಣ ಊಟಕ್ಕೆ ಹೋಗುತ್ತಾಳೆ. ಸೂರ್ಯ ಮತ್ತು ಮೀನಾ ಅವರ ಬಿರಿಯಾನಿ ಟೇಸ್ಟ್ ಮಾಡಿ ಖುಷಿಪಡುತ್ತಾರೆ. ಮತ್ತೊಂದೆಡೆ ಮೇಕೆ ಮಂಜನ ಪೂಜಾ ಮನೆಗೆ ಬಂದು ಎಲ್ಲಾ ವಿಷಯವನ್ನು ವಿವರಿಸುತ್ತಾನೆ. ಪೂಜಾ ರೋಹಿಣಿಗೆ ಫೋನ್ ಮಾಡಿ ಕರೆಸುತ್ತಾಳೆ. ಮಂಜನನನ್ನು ನೋಡಿ ರೋಹಿಣಿ ಶಾಕ್ ಆಗುತ್ತಾಳೆ. ಮಂಜನ ರೋಹಿಣಿಗೆ ನಿನ್ನೆ ಬಿರಿಯಾನಿಗೆ ಮಟನ್ ಕೊಟ್ಟವನು ನಾನೇ. ಮೀನಾ ನಮ್ಮ ಅಂಗಡಿಗೆ ಬಂದಿದ್ದಳು, ಅದೃಷ್ಟವಶಾತ್ ನನ್ನನ್ನು ನೋಡಲಿಲ್ಲ ಎಂದು ಹೇಳುತ್ತಾನೆ. ನಾನು ಇನ್ನು ಈ ರಹಸ್ಯವನ್ನು ಹೆಚ್ಚು ಕಾಲ ಕಾಪಾಡಲು ಸಾಧ್ಯವಿಲ್ಲ. ನನ್ನ ಅಂಗಡಿ ಮುಚ್ಚಲು ಅಥವಾ ಶಿಫ್ಟ್ ಮಾಡಲು ಆಗುವುದಿಲ್ಲ. ಏನಾದರೂ ಸೂರ್ಯ ಮೀನಾ ಬಂದು ನನ್ನನ್ನು ನೋಡಿದರೆ ಎಲ್ಲಾ ಸತ್ಯವನ್ನು ಹೇಳಿಬಿಡುತ್ತೇನೆ ಎಂದು ಮಂಜನ ರೋಹಿಣಿಗೆ ಎಚ್ಚರಿಕೆ ನೀಡುತ್ತಾನೆ. ಮಂಜನ ಹೊರಟು ಹೋದ ನಂತರ ಪೂಜಾ ಮತ್ತು ರೋಹಿಣಿ ಶಾಕ್ನಲ್ಲಿರುತ್ತಾರೆ. ಕ್ರಿಶ್ ಫೋನ್ ಮಾಡಿದಾಗ ರೋಹಿಣಿ ನಂತರ ಮಾತನಾಡುತ್ತೇನೆ ಎಂದು ಹೇಳಿ ಫೋನ್ ಕಟ್ ಮಾಡುತ್ತಾಳೆ. ಸೂರ್ಯ ಮತ್ತು ಮೀನಾ ಕಾರಿನಲ್ಲಿ ಹೋಗುತ್ತಿರುವಾಗ.
ಸೂರ್ಯ ಮೀನಾಗೆ ಒಂದು ಸರ್ಪ್ರೈಸ್ ಕೊಡುತ್ತಾನೆ. ಅವಳ ಹೆಸರಿನಲ್ಲಿ ಹೊಸ ವಿಸಿಟಿಂಗ್ ಕಾರ್ಡ್ ಕೊಡುತ್ತಾನೆ. ಅದನ್ನು ನೋಡಿ ಮೀನಾ ಸಂತೋಷದಿಂದ ಅಳುತ್ತಾಳೆ. ನಿಮ್ಮಂತ ಗಂಡ ಸಿಕ್ಕಿದ್ದು ನನ್ನ ಪುಣ್ಯ ಎಂದು ಹೇಳುತ್ತಾಳೆ. ಇಬ್ಬರೂ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಲು ನಿರ್ಧರಿಸುತ್ತಾರೆ. ಅದೇ ದೇವಸ್ಥಾನದಲ್ಲಿ ಶಾಂತಿ ಮತ್ತು ಮನೋಜ್ ಬೆಂಕಿ ಬಟ್ಟಲು ಹಿಡಿದು ಮೂರು ಸುತ್ತು ಪ್ರದಕ್ಷಿಣೆ ಮಾಡುವ ಪೂಜೆ ಮಾಡುತ್ತಿರುತ್ತಾರೆ. ಮನೋಜ್ ಕೈ ಸುಡುತ್ತಿದೆ ಎಂದು ಹೇಳಿದಾಗ ಶಾಂತಿ ಬೈಯುತ್ತಾಳೆ. ಸೂರ್ಯ ಮತ್ತು ಮೀನಾ ಪೂಜೆ ಮುಗಿಸಿ ಹೊರಡುವಾಗ ಸೂರ್ಯ ಶಾಂತಿ ಮತ್ತು ಮನೋಜ್ ಇಬ್ಬರನ್ನೂ ನೋಡಿ ಆಶ್ಚರ್ಯ ಪಡುತ್ತಾನೆ. ಅವರು ಪೂಜೆ ಮಾಡುತ್ತಿರುವುದನ್ನು ಸೂರ್ಯ ವಿಡಿಯೋ ಮಾಡಿಕೊಳ್ಳುತ್ತಾನೆ. ನಾವೇನೋ ಅವರು ಹೊಟ್ಟೆಕಿಚ್ಚಿನಿಂದ ಊಟ ಮಾಡಿಲ್ಲ ಅಂದುಕೊಂಡೆವು, ನಿಜವಾಗಲೂ ವ್ರತ ಮಾಡುತ್ತಿದ್ದಾರೆಯೇ ಎಂದು ಸೂರ್ಯ ಅಂದುಕೊಳ್ಳುತ್ತಾನೆ. ಇದೆಲ್ಲ ಮನೆಯಲ್ಲಿ ತೋರಿಸಲು ಬೇಕು ಎಂದು ಮೀನಾಗೆ ಹೇಳುತ್ತಾನೆ. ಪೂಜೆ ಮುಗಿಯುವ ಹೊತ್ತಿಗೆ ಮನೋಜ್ನ ಕೈಗೆ ಮತ್ತಷ್ಟು ಸುಡುತ್ತದೆ. ರೋಹಿಣಿ ಬೇಗ ಬೇಗ ಹೊರಡಿ ಅತ್ತೆ ಎಂದು ಹೇಳುತ್ತಾಳೆ. ಸೂರ್ಯ ಮತ್ತು ಮೀನಾ ಮನೆಗೆ ಮರಳುವುದರೊಂದಿಗೆ ಸಂಚಿಕೆ ಕೊನೆಗೊಳ್ಳುತ್ತದೆ.